ಏ ಹೇಳೆ ಸಣ್ಣ ಮಂಡೆ ಹೇಳು.
ಅಕ್ಕ ಅಕ್ಕ ಆಮೇಲೆ ಕಲ್ತ್ಕೊತೀನಿ ಅಕ್ಕ, ಆಟ ಆಡ್ತೀನಿ.
ಏಯ್ ಹೇಳು ಸುಮ್ಮನೆ.
ಅಕ್ಕ ನಂಗೆ ಎಲ್ಲ ಬರ್ತದೆ ಕಂದ್ ಬಿಡು, ನಾನು ಆಟ ಆಡ್ಬೇಕು.
ಹೇಳು ಸಂಡೆ ಮಂಡೆಯ. ಓ ಮರ್ತ್ಕೊಂಡ್ಬಿಟ್ರೆ ರಜದಲ್ಲ ಮೇಲೆ ಡೈಲಿ ಒಂದ್ಸತಿ ಕಲ್ತ್ಕೊಳ್ಳಿ ಕಲ್ತ್ಕೊ ಬನ್ನಿ ಅಂತ ಹೇಳಿಲ್ವಾ? ಏನೋ ಮರ್ತ್ಕೊಂಡ್ರೆ ತಿರ್ಗಾ ಫಸ್ಟ್ ಕಲಿಬೇಕಾಯ್ತದೆ. ನವ್ಯ ಹೊಸಿ ಆಚೆಲಿ ಇತ್ಲಲ್ಲಿ ಹೊಸಿ ಬಟ್ಟೆ ಒಣಗಾಕಿನಿ, ಪಾಪನವು ಚಡ್ಡಿಗಳು ತಗೋಬವ. ಹೇಳು, ಹೊಡೆದ್ರೆ ಹೆಂಗ್ ಹೊಡಿತೀನಿ ಗೊತ್ತಿಲ್ಲ ನಿನ್ಗೆ. ಹೇಳೆ ಸಣ್ಣ ಮಂಡೆನಾ. ಅಯ್ಯೋ ನವ್ಯ, ಇನ್ನೂ ಟೈಮದಲ್ಲಿ ಇನ್ನೊಂದು ತಿಂಗಳದೆ ಬಿಡವತ್ತಾಗ ಆಟ ಆಡ್ಕೊಳ್ಳಿ. ಆಮೇಲಿಂದ ಓದ್ಕೊಳ್ಳೋದು ಇದ್ದೇ ಇರ್ತದೆ ಅಲ್ವಾ? ಹೋಗು ಚಡ್ಡಿ ತಗೊಬರೋಗು. ಏ ಇವಾಗ ಏನು ಓದ್ತಿ ಏನು ಹೊಡಿಬೇಕಾ ನಿನ್ಗೆ?
ಅಕ್ಕ ಅಮ್ಮ ಕರೀತಾ.
ಸುಮ್ಮನೆ ಓದ್ಕೊ ಅಂತ ಹೇಳ್ತಾರ ನಿನ್ಗೆ, ಬೇರೆ ಪುರಾಣ ಎಲ್ಲ ಯಾಕೆ ನಿನ್ಗೆ? ಮಗ ನವ್ಯ, ಅಲ್ಲಿ ಹಿತ್ಲಲ್ಲಿ ಬಟ್ಟೆ ಒಣಗಾಕ ತರಗವ ಆಯ್ಕಿಲ್ಲ ನನ್ಗೆ ತರಕ್ಕೆ. ಇದಕ್ಕವ ಸಿಕ್ಕಿಲ್ಲ ಬಿಡು, ತರದ ಸಿಕ್ಕಿಲ್ಲ. ಇದಕ್ಕಿಂತ ಕೋಪ ಮಾಡ್ಕೊಂಡೆ ನೀನು? ನೀನು ಸರಿ ಬಿಡು, ಇಷ್ಟ ಇದ್ರೆ ತಕಬ, ಇಲ್ಲಾಂದ್ರೆ ಬೇಡ ತರಕಿಲ್ಲ ಅನ್ನು. ಹತ್ ಬಿಟ್ರೆ ಇದಕ್ಕಿಂತ ಕೋಪ ಮಾಡ್ಕೊಂಡು ನಾನೇ ಕೋಪ ಮಾಡ್ಕೊಳ್ಳಿ. ಏನ್ ಮಕ್ಕಳು ಕಿಂಡ್ರಸ್ಕೊಂಡು ನೋಡ್ತೀಯ ನೀನು? ಹ್ಞೂ, ನಾವು ಏನ್ ಮಾಡಿದ್ರೆ ತಪ್ಪೇ ಬಿಡಂಟಿ ನಿಮ್ಗೆ. ಇದೇನವ ಅಮ್ಮ ಅಂತಿದ್ದೋಳ ಆಂಟಿ ಅಂತಿದೀಯ? ನೀವು ಆಂಟಿ ಥರ ನಡ್ಕೊಂಡಿರೋದಕ್ಕೆ ಆಂಟಿ ಅಂತಿರೋದು ನಾನು. ನಾನೇ ನಡ್ಕೊಂಡೆ. ಸರಿ ಬಿಡು ನೀನುವೇ. ಏನ್ ಸರಿ ಸರಿಯಾಗಿರೋದಕ್ಕೆ ಹೇಳ್ತಾ ಇರೋದು. ನನ್ನ ತಂಗಿಯ ಬಾವಿಗೆ ಬೀಳಂಗ್ ಮಾಡಿದ್ರಲ್ಲ ನಿಮ್ಮ ಮನೆಯವರೆಲ್ಲ ಸೇರ್ಕೊಂಡು ನೀವೆಲ್ಲ ಸೇರ್ಕೊಂಡು. ನಾವು ಎಷ್ಟು ನಂಬಿದ್ದೆ ನಿಮ್ಮನ್ನ ಅಮ್ಮ ಅಮ್ಮ ಅಂತ ಅಷ್ಟು ಇಷ್ಟಪಟ್ಟು ಇದಕ್ಕೆ ಏನು ಪ್ರಯೋಜನ ಆಯ್ತು? ಅಷ್ಟೇ, ಬೇರೆ ಬೇರೆ ನಮ್ಮವ್ರು ನಮ್ಮರೇ, ನಾವೇ ಅರ್ಥ ಮಾಡ್ಕೊಂಡಿಲ್ಲ ಅಷ್ಟೇ. ನವ್ಯ ಹಿಂಗೆ ಅದ ಮಾತಾಡ್ಬೇಡ, ನನ್ನ ಮನ್ಸು ನೋವು ಆಯ್ತದೆ. ನೋಡಿ ಆಂಟಿ, ನಾವು ಹಂಗೆ ಸರಿಯಾ? ಸರಿ ಬಿಡವ, ತಪ್ಪಾಯ್ತು, ನಿನ್ ಕಾಲ್ ಬಿಡಣ ತಗಬಾ ಅಂತ ಅಂದಿದ್ದು ತಪ್ಪಾಯ್ತು ಬಿಡು. ನಾನೇನು ಹೇಳಿಲ್ಲ ಕಣಂಟಿ, ಕಾಲಿಗೆ ಬಿಳಿ ಅಂದ್ಬಿಟ್ಟು ಚೆನ್ನಾಗಿ ಮಾತಾಡ್ತೀಯ ಬಿಡು ನೀನುವೇ. ಓ ಏನಂದೆ, ಒಂಚೂರು ಬಟ್ಟೆ ತಂದ್ಕೊಡು ಅಂದೆ, ತಂದ್ಕೊಡಕ್ಕಾದ್ರೆ ತರಬೇಕು, ಏನಾದ್ರು ಸುಮ್ಮನೆ ಇರ್ಬೇಕು. ಈ ಮಾತುಗಳೇ ಮಾತಾಡ್ತಿದ್ದೆ ಸರಿಯಾ ನೀನು? ಹಿರಿಯರ್ ಕಿರಿಯರ್ ಅನ್ನೋದನ್ನ ನೋಡ್ಕೊಂಡ್ ಮಾತಾಡೋದು ಕಲಿ ನೀನು, ಸುಮ್ಮನೆ ಹಂಗೆ ಮಾತಾಡೋದಲ್ಲ. ಏನಂಟಿ ಏನಂಗೆ ಮಾತಾಡ್ತಿದ್ರಿ ನೀವು? ನಾವು ಕರೆಕ್ಟಾಗೇ ಇದ್ದೀವಿ, ಏನೇನೋ ಮಾತಾಡಕ್ಕೆ ನಮಗೆ ಹುಚ್ಚು ಬಂದಿಲ್ಲ, ಇರೋದನ್ನೇ ಮಾತಾಡೋದು. ನವ್ಯ ಏನಪ್ಪ ಯಾಕೆ ಹಿಂಗೆ ಆಡ್ತಾ ಇದೀಯಾ? ಏನಾಯ್ತಪ್ಪ? ನೋಡಂಟಿ ಅಯ್ಯೋ ಹೆಂಗ್ ಜಗಳಕ್ಕೆ ಬಿದ್ದಾರೆ ಅಂತ ನನ್ನ ಜೊತೆ. ಅಲ್ಲಕಂಡ್ ರಶ್ಮಿ, ನಾನು ಏನು ಒಂದಿಲ್ಲ, ಅಲ್ಲಿ ಬೇಲಿ ಮೇಲೆ ಐಕ್ಳು ಮಗಿನ ಚಡ್ಡಿ ಒಣಗಾಕದೆ ತಗೋಬವ ಅಂತಂದೆ. ಅದಕ್ಕೆ ಏನು ಹಿಂಗೆ ಜಗಳಕ್ಕೆ ಬಿಡೋಳಂಗೆ ಬೀಳ್ತಾ ಕೂತದಲ್ಲ ಬೆಣ್ಣು, ಹಿಂಗೆ ಬುದ್ಧಿ ಕಲಿಯೋದಿವಳು. ಓ ಆಂಟಿ ಅಂತವಳು ನನ್ನ ಅಮ್ಮ ಅಲ್ವಂತೆ ನಾನು ಆಂಟಿ ಅಂತೆ. ನೋಡ್ದ ಐಕ್ಳು ಮಕ್ಳಿಗೆ ಯಾರಿಗೂ ಬೇಡವಾಗೋದೆ ಮನೇಲಿ ನಾನು. ನನ್ನ ಮಕ್ಳು ನನ್ನ ಮಕ್ಳು ಅಂತ ಅಷ್ಟು ಆಸೆಯನ್ನು ಸಾಕಿದ್ಕೆ ಒಳ್ಳೆ ಬಹುಮಾನ ಸಿಕ್ತು ನನಗೆ. ನೋಡಿ ಹಂಗೆ ಮಾತಾಡೋಳು, ನನಗೆ ಮನ್ಸು ನೋವಾಗಕ್ಕಿಲ್ವಾ? ಒಬ್ರಿಗೆ ನೋವಾಗೋದು ಮನ್ಸು, ನಾವೆಲ್ಲ ಮನ್ಸರ ದಯ್ಯಗಳು ನಾವು. ಚಿನ್ನು ನವ್ಯ ಆ ಥರ ಎಲ್ಲ ಮಾತಾಡಬಾರ್ದು ಕಣಪ್ಪ, ಗೊತ್ತಾಗಲ್ವ ನಿನಗೆ? ಸುಮ್ಮನಿರಮ್ಮ ಆಯಿತು. ನೋಡು ಅಮ್ಮ ಅಲ್ವಾ, ನೋಡು ಆಂಟಿ ಅಂದರೆ ಅವ್ರಿಗೆ ಬೇಜಾರಾಗುತ್ತೆ, ಅಮ್ಮ ಅಂತ ಕರಿಬೇಕಲ್ವಪ್ಪ. ಯಾಕೆ ನೋಡು ಒಂದ್ಸಲ ಸಮಸ್ಯೆ ಅಂತರ ಮನೇಲೂ ಸಮಸ್ಯೆ ಜಗಳ ಅನ್ನೋದು ಇದ್ದೇ ಇರುತ್ತೆ, ಅದನ್ನು ಸರಿದೂಗಿಸ್ಕೊ ಹೋಗ್ಬೇಕು ಹೊರತು ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗೋದು ಬೇಡ್ದು ಚಿನ್ನು. ಸುಮ್ಮನಿರಪ್ಪ, ಆ ಥರ ಎಲ್ಲ ಮಾತಾಡ್ಬಿಡ್ದು ಕಣ್ ಚಿನ್ನು. ಅಲ್ಲ ಆಂಟಿ ನಂಗೆ ಏನು ಕೆಲಸ ಹೇಳ್ಬಾರ್ದು ಅಷ್ಟೇ, ಇವರು ಅವ್ರ ಕೆಲಸ ನೋಡ್ಕೊಳ್ಳಿ. ಆಯ್ತು ಬಿಡೆ ನೋಡ್ಕೊತೀನಿ. ಏನು ನಿನ್ನ ಹಚ್ಕೊಂಡೆ ಕೂತಿದ್ದೀನಾ? ನೋಡ್ ರಶ್ಮಿ ನೋಡಿ ಹಂಗೆ ಮಾತಾಡೋಳು ಅಂತ ಒಳ್ಳೆ ಚೆನ್ನಾಗಿ ಮಾತಾಡ್ತಾಳೆ. ಹಿಂಗೆ ಕಲ್ತ್ಕೊ ನೀನು, ತರ್ಬರೋ ಮಗಳು ಬಾಳ್ಗಳಿ ಅಂತ. ಓಹ್ ಎಷ್ಟು ಮಟ್ಟ ಕಲ್ತಿದ್ದಾಳೆ, ಬಾಯಿ ನೋಡಿ ಬಾಯಿ ಆ ಮಟ್ಟ ಬಾಯಿ ಮಾಡಾಳು ಅಂತ. ಈ ಬಾಯಿ ಕಲ್ತ್ಕೊಂಡ್ರೆ ಹೋದರ್ ಮನೆ ಬಾಯಾಟ ಮಾಡೋದೆಯಾ. ನೋಡಿ ಆಂಟಿ ಯಾವ ಥರ ಮಾತಾಡ್ತಾರೆ ಅಂತ ನೋಡಿ, ನಂಗೆ ಇಷ್ಟ ಆಯ್ತಿಲ್ಲ ಬೇಡ ಮಾತ್ಕೊಂಡು ನಮಗೆ. ಏಯ್ ಅಕ್ಕ ಬಿಡಿ ಅಕ್ಕ ಬಿಡಿ, ಸುಮ್ಮನೆ ಯಾಕೆ ಅವಳು ಕುಟಿ ಏನಕ್ಕೆ ವಾದ ಮಾಡ್ತೀರಾ, ಬಿಡಿ ಅಕ್ಕ.
ಅಲ್ಲ ಕಣ್ ಮಗ, ಏನು ಮನೆ ಕುಟ್ಟೆಲ್ಲ ಉಗಿಸ್ಕೊತೀನಿ ಅಂದಿದ್ದನ? ಅವ್ರ ಅಪ್ಪ ನೋಡ್ರೆ ಅಪ್ಪ ಹಂಗೆ ಆಡ್ತಾನೆ, ಹಾಂ ಇವ್ಳು ನೋಡ್ರಿ ಇವಳು ಹಿಂಗೆ ಆಡ್ತಾಳೆ. ಏನು ಹಿಂಗೆ? ಏನು ನಾವೇ ಸರಿ ಏನು ಮಾಡ್ಬಾರ್ದು ತಪ್ಪು ಮಾಡಿದ್ದವು ನಾವು? ಏನು ಪ್ರಪಂಚದ ಮೇಲೆ ಯಾರು ಮಾಡ್ಬಾರ್ದು ತಪ್ಪು ಮಾಡಿದವ? ನಾನು ಇವುಗಳಿಗೋಸ್ಕರ ಎಷ್ಟೆಲ್ಲ ಇದು ಮಾಡಿದೆ ಅಂತ ನಿಮಗೆ ಗೊತ್ತು. ಅಂಥದ್ರಲ್ಲಿ ಈ ಮಕ್ಕಳು ಅರ್ಥ ಮಾಡ್ಕೊಳಕಿಲ್ಲ ಅಂದಮೇಲೆ ಥೂ, ಇದು ಏನು ಮಕ್ಳು ಕುಲ್ವ ಕಣೆ. ಆಂಟಿ ಬಾಯಿ ಮುಚ್ಕೊಂಡು ಸುಮ್ಮನಿರ ಕೇಳಿ, ಸುಮ್ಮನೆ ನಾನು ವಾಪಸ್ ನಾನು ಸುಮ್ಮನೆ ಇರಕ್ಕಿಲ್ಲ. ಹೇಳಂಟಿ ನೀನು. ಅವ್ಯಾ ಹೋಗು, ಓದ್ಕೋಗು, ಕರ್ಕೊಂಡು ಹೋಗಿ ಪುಟ್ಟಿಯ ಹೊರಗಡೆಗೆ. ಜಗ್ಲಿ ಮೇಲೆ ಕುತ್ಕೊಂಡು ಗಾಳಿ ಬಿಸವ ಬರೆಯೋಗಿ ನಡಿ, ಹೊರಗಡೆ ಕುತ್ಕೊಂಡು ಜಗ್ಲಿ ಮೇಲೆ ಬರೆಯೋದ. ನೋಡು ರಶ್ಮಿ, ನೋಡು, ಸ್ವಲ್ಪ ನಾನು ನಿಯತ್ತಿದೆ ಇವಕ್ಕೆ ಯಾವ ಥರ ಮಾತಾಡ್ತವೆ ಅಂದ್ಬಿಟ್ಟು. ಥೂ, ಎಷ್ಟು ಬೇಜಾರಾಯ್ತದೆ ಗೊತ್ತಾ ರಶ್ಮಿ, ನಿಜವಾಗ್ಲೂ. ಥೂ, ಏನು ನನ್ನ ಹಣೆ ಬರೋ ಸರಿ ಇಲ್ಲ ಕಂದ್ಬಿಡು. ನಿಮ್ಮ ಭಾವ ನೋಡ್ರಿ ನಿಮ್ಮ ಭಾವಂಗ ಆಡ್ತಾನೆ, ಇವು ನೋಡ್ರಿ ಇವು ಹಿಂಗೆ ಆಡ್ತವೆ. ನಾನು ಏನು ಅಂದಿಲ್ಲ ಕಣ್ ರಶ್ಮಿ, ಬಟ್ಟೆವೇ ಎಲ್ಲ ಆಚೆಲಿ ತಕಬಾ ಅಂತ ಅಂದೆ. ಅಷ್ಟಕ್ಕೆ ಏನು ಹಿಂಗೆ ಕಾಲ್ ಕೆರ್ಕೊಂಡು ಜಗಳ ಬರ್ತದಲ್ಲ ಹೆಣ್ಣು. ಥೂ, ಹಿಂಗಾದ್ರೆ ಹೊಸಿ ಚಂದಲ್ಲ. ಅಕ್ಕ ಸುಮ್ಮನಿರಿ ಅಕ್ಕ, ಅವಕ್ಕೇನು ಗೊತ್ತಾಗುತ್ತೆ, ಮಕ್ಕಳಲ್ವಾ, ಏನೋ ತಿಳುವಳಿಕೆ ಬತ್ತೆ ಅವರೇ ಸರಿ ಆಗ್ತಾರೆ. ಸುಮ್ಮನಿರಿ ಅಕ್ಕ, ಏನು ಮಾತಾಡಕ್ಕೆ ಹೋಗ್ಬೇಡಿ. ಅಲ್ಲ ಕಣ್ ಮಗ, ಏನು ಮಗ ಹಿಂಗೆ ಹಿಂಗೆ ಅಂದಂಗೆ ಅನ್ಸ್ಕೊಳಕ್ ನನಗೆ ನಾನೇ ಬರ ಬಂದಿದ್ದು ಮಗ. ಇವ್ರು ಕುಟ್ಟೆಲ್ಲವ, ಇವ್ರಿಗೋಸ್ಕರ ಅಷ್ಟೆಲ್ಲ ಮಾಡ್ಬಿಟ್ಟು ನಾನು ಇವತ್ತು ಹಿಂಗೆ ಮಾತಾಡ್ತಾವಲ್ಲ ಇಕ್ಳು ಮಕ್ಕಳೆಲ್ಲವ, ನಂಗೆ ಹೆಂಗೆ ಅನ್ಸಕ್ಕಿಲ್ಲ ಹೇಳು? ನಿಮ್ಮ ಭಾವ ನೋಡಿದ್ರೆ ನನ್ನ ಮಕ್ಕ ನೋಡಕ್ಕಿಲ್ಲ, ನನ್ನ ಕಡೆಗೆ ತಿರುಗು ನೋಡ್ದಾನೆ ಬಿಟ್ಟು ಹಂಗೆ ಆಡ್ತಾರೆ, ನನಗೆ ಎಷ್ಟು ಬೇಜಾರಾಕಿಲ್ಲ ಹೇಳು? ಓ, ನಾವೇ ಸರಿ ತಪ್ಪು ಮಾಡಿರೋರು, ಏನು ಮಾಡ್ಬಾರ್ದು ತಪ್ಪು ಮಾಡಿದ್ದ ನಂಗಾರೆ ಹೇಳು ಮಗ ನೀನೆಯಾ.
ಹೇಳವ ಹೇಳ ಐಕ್ಳುಗಳು ಏನಂಗ ಗಲಾಟೆ ಮಾಡವ ಐಕ್ಳುಗಳು? ಏನು ಉಂಗಳು ಮನೆ ಕಳದಂತಾರ ಉಮಳಿಗೆ ಹೋದಕನಪ್ಪ, ಏನು ಗಳ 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 ಅಂತಾರ ಮನೇಲೆ ತಗೆ.
ಅವು ಯಾಕಂತತ್ತೆ ಅವರೇ ನವ್ವೇನುವೆ ಚಿನ್ನುನುವೆ ಗಲಾಟೆ ಮಾಡ್ತಿದ್ದು.
ಯಾಕಂತವ?
ಅಯ್ಯೋ ಏನಿದೆ, ಇತ್ಲ ರುಸಿ ಬಟ್ಟೆ ಒಣಗಾಕಿನ ತಗಬಾ ಅಂದೆ, ಅದಕ್ಕೆ ಜಗಳ ಬಿದ್ದವಳೆ.
ಆಯ್ತು ಸುಮ್ಕಿರವ, ಮಕ್ಳು ಮಾತ್ಕೆ ಒಕ್ಳು ಹೋದ್ರು ನಂಗೆ ಮಕ್ಳು ಮಾತ್ಕೊಳ್ಗೆಲ್ಲ ನಿಂತ್ಕೊಬಿಟ್ರು ಹಂಗೆಲ್ಲವ. ಸುಮ್ಮನಿರು, ಏನೋ ಹಾಕಿರ ಸರಿ ಆಯ್ತದೆ. ಹೊಸ ತಾಳ್ಮೆ ತಗೋಬೇಕು. ನೀನ್ ತಾನೇ ನೀನು ನೀವು ಮಾಡ್ಕೊಳ್ಳೋ ಕೆಲಸ ಹಂಗೆಯ. ಏನ್ ಮಾಡಿ ಸುಮ್ಮನಿರು, ಹೊಸ ತಾಳ್ಮೆ ತಕೋ.
ಅಲ್ಲಕಂತ ಏನ್ ಮಾಡ್ಬಾರ್ದು ತಪ್ಪು ಮಾಡೀನಿ ಅಂತ ಯಾರು ಮಾಡ್ಬಾರ್ದು ತಪ್ಪು ನಾನು ಏನು ಮಾಡಿದನು? ಆ ನಮ್ಮ ಅವ್ವಂಗೆ ಹೇಳಿದ್ನ ಬೈಯಿ ನೀನು ಅಂತ ಹೇಳ್ಕೊಟ್ಟಿದ್ನ ಹೇಳಿ ನಾನು. ಒಳ್ಳೆ ಸರಿಯಾಗಿ ಮಾತಾಡ್ತಾವೆ ಈ ವೈಕ್ಳುಗಳು. ಅಲ್ಲ ಈ ವೈಕ್ಳುಗಳು ಈ ವೈಕ್ಳು ಕುಟ್ಟೆ ಎಲ್ಲ ಮಾತು ಕೇಳೋ ಅಂತ ಹಣೆ ಬರೋ ನನಗೆ. ಇದೇ ಒಣೆ ಬರೋ ಅಂದ್ರೆ ನನಗೆ ಒಳ್ಳೆ ನೆಮ್ಮದಿಲ್ದಂಗೆ ಹೋಗೋದಲ್ಲ. ಥೂ, ಇದೇ ಕರ್ಮವ ಕಾಣೆತ್ತಾಗೆ, ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಗದ ನನಗೆ ತಗೆ. ಅಯ್ಯಪ್ಪ ದೇವ್ರೆ ಭಗವಂತ. ಅಕ್ಕ ಆಯ್ತು ಸುಮ್ಕಿರಿ ಅಕ್ಕ, ಬೇಜಾರು ಮಾಡ್ಕೋಬೇಡಿ, ಮಾಮೂಲಿ ಅಲ್ವಾ, ಮಕ್ಳಿಗೆ ಏನು ಗೊತ್ತಾಗುತ್ತೆ, ಏನೋ ಮಾತಾಡಿದ್ದಾರೆ, ಅದೇ ದೊಡ್ಡದು ಮಾಡ್ಕೊಂಡು ಹೋಗ್ಬಾರ್ದು, ಸುಮ್ಮನಿದೆ ಅಕ್ಕ. ಒಣೆ ಬರ್ಕೊ ಹೊಣೆ ಯಾರು ಅಂತ ನಾನೇ ಯಾಕವ, ನನ್ನ ಕೋಪ ಅದೇ ಬಡವನ್ ಕೋಪ ದೊಡ್ಡ ಮೂಲ ಅನ್ನಂಗೆ ನಾನು ಕೋಪ ಮಾಡ್ಕೊಂಡ್ರೆ ನನಗೆ ಪ್ರಾಬ್ಲಮ್ಮು. ಅಯ್ಯೋ ಹೆಂಗೋ ಬಿಡು, ನಾನು ಹಣೆ ಬರ ಇದ್ದಂಗೆ ಅಲ್ಲಿ ಏನು ನೆಮ್ಮದಿ ಕೊಟ್ಟಾರೆ. ಅಪ್ಪ ನೋಡಿದ್ರೆ ಅಪ್ಪಂಗಾಡೋದು, ಮಕ್ಳು ನೋಡಿದ್ರೆ ಮಕ್ಳಿಂಗಾಡೋದು, ಹೆಂಗ್ ಮಾಡೋದು ಹಿಂಗಾದ್ರೆ? ಸರಿ ಅಕ್ಕ, ಎಲ್ಲ ಸರಿ ಹೋಗುತ್ತೆ, ಸುಮ್ಮನಿರಿ ಅಕ್ಕ, ಸಮಾಧಾನ ಮಾಡ್ಕೊಳ್ಳಿ ನೀವು.
ಆಯ್ತು ಸುಮ್ಕಿರ್ ಮಗ, ಈಗ ಈಗ ಏನು ಮಾಡೋಕ್ಕಾಗದು? ಐಕ್ಳು ಗೊತ್ತಾಕಿಲ್ಲ, ತಿಳುವಳಿಕೆ ಕಮ್ಮಿ, ಏನೋ ಮಾತಾಡ್ಬಿಟ್ಟು. ಈಗ ದೊಡ್ಡವರಾದವ್ರು ನೀವುಗಳು ನಾವುಗಳು ತಪ್ಪು ಮಾಡಾಗ ಆ ಮಕ್ಳು ಮಾತು ನಿಂತ್ಕೊಳಕ್ಕಾಗದ? ಹೋಗೋದು ಏನು ಬಂಗಾರ ಒಳಗೆ ನಿಮ್ಮ ನಿಮ್ಮ ಬಂಗವ ಸುಮ್ಮನೆ ಅದೇ ದೊಡ್ಡದ ಮಕ್ಳು ಕೂತ್ಕೋಬೇಡಿ, ಮಕ್ಳು ಕಂಡವೆ.
ಮಕ್ಳು ಕಂಡಿದ್ದವ ಕಂಡಿದ್ದವ ಅಂದೇ ಅಂದೇ ಮತ್ತೆ ಅವ್ರು ಹೆಚ್ಕೊಂಡಿರೋದು. ಅಕ್ಕ ನಡೀರಿ, ಅದಕ್ಕೆಲ್ಲ ತಲೆಗೆಡ್ಸ್ಕೋಬಾರ್ದು, ನಡೀರಿ ಅಕ್ಕ, ಎಲ್ಲ ಸರಿ ಹೋಗುತ್ತೆ, ಅದಕ್ಕೆ ಯಾಕೆ ವರಿ ಮಾಡ್ಕೋಬೇಕು ಅಕ್ಕ, ಬನ್ನಿ ಅಕ್ಕ. ಹಣೆ ಕನವ ಹಣೆ ಬರ್ಕೊ ಹಣೆ ಯಾರು ಅನ್ನಂಗೆ ಒಳ್ಳೆ ತಲೆನೋವು ಒಂದು ಕೆಲಸ ನನಗೆ. ನೋಡಿ ಹಂಗೆ ಹೊಟ್ಟೆ ಉರ್ಸ್ತಾರೆ ಅಂದ್ಬಿಟ್ಟು ಮನೆ ಜನ ಎಲ್ಲವ ನನಗೆ ಎಷ್ಟು ಬೇಜಾರಾಕಿರಿ ಹೇಳಿ. ಗೋವಿಂದ ಅವನು ಮಾತ್ಬಿಟ್ಟಾನೆ, ಅವ್ನ ಹೆಂಗಾರಲ್ಲಿ ಬೈಕು ಕುಟ್ಟ ಚೆನ್ನಾಗಿರೋದಂದ್ರೆ ಇವು ಕಾಲ್ ಕೆರ್ಕೊಂಡು ಕೆರ್ಕೊಂಡು ಜಗಳ ಬತ್ತಾವಲ್ಲ, ಸರಿಯೇ ಹೇಳಿ ನೀವೇ. ನನಗೆ ಎಷ್ಟು ಬೇಜಾರಾಕಿರ ನನಗೆ. ಏನು ನಾನೇ ಮಾಡ್ಬಾರ್ದು ತಪ್ಪು ಮಾಡಿರೋಳ, ಪ್ರಪಂಚದ ಮೇಲೆ ಯಾರು ತಪ್ಪು ಮಾಡ್ಬಾರ್ದು ಮಾಡಿದಾನ? ನಮ್ಮ ಅವ್ವನ್ಗೆ ಹೇಳ್ಕೊಟ್ಟಿದ್ನ ಬೈ ನೀನು ಅಂದ್ಬಿಟ್ಟು ಈಗ ಈಗ ಹೊಟ್ಟೆ ಉರ್ಸ್ತಾರಲ್ಲ ಸರಿಯಾ ಹೇಳಿ ನೀವೇ.
ಏನು ಮಾಡ್ಬಾರ್ದು ಮಾಡಿದ್ದಾನು ಅಂದ್ಬಿಟ್ಟು ಏನು ಮಾಡ್ಬಾರ್ದು ಮಾಡಿದ್ದಾನೆ ನಾನು? ಥೂ, ಎಲ್ಲ ನನ್ನ ಹಣೆ ಬರ. ನಮ್ಮವ್ವ ಮಾತಾಡಿರೋ ಒಂದು ಮಾತಿಗೆ ಇವತ್ತು ನಾನು ತಲೆ ಕೊಡ್ಬೇಕಾಗತ್ತೆ. ಏನು ಹಿಂಗೆ ನಮ್ಮ ಹತ್ರ ನೆಮ್ಮದಿಯಾಗಿರೋಕ್ಕೂ ಬಿಡಕ್ಕಿಲ್ಲ. ಯಾವ ಮುಂಡೆಗೆ ಬೇಕು ಈ ಜೀವನ ಅನ್ಸ್ಬಿಟ್ಟದ ನನಗಂತೂ. ಅಲ್ಲ, ಈಕಳು ಮಕ್ಳಿಗೂ ಸೆಲ್ಯೂಟ್ ಹೊಡಿಕೊಂಡು ಇರಬೇಕು ಅಂದ್ರೆ ನಂಗೆ ಹೆಂಗೆ ಅನ್ಸಕ್ಕಿಲ್ಲ ಹೇಳಿ. ಅಷ್ಟು ಚೆನ್ನಾಗಿದ್ದವಳು ಈಗ ಹಿಂತಿರಿಕ ಮಾತಾಡೋದು ಕಲ್ತವಳೆ. ಹಿಂತಿರ್ಕೊಂಡು ಹಿಂತಿರ್ಕ ಮಾತಾಡ್ಕೊಂಡು ಮಾತಾಡ್ಕೊಂಡು ಕೂತ್ಕೊತಾಳೆ. ನನಗೆ ಎಷ್ಟು ಬೇಜಾರಾಕಿಲ್ಲ ಹೇಳಿ ನೀವೇ. ಮತ್ತೆ ಮಾಡ್ತೀನಿ ನನಗೇನು ಹಾಕಿ ಏನಾರು ಮಾಡ್ಕೊಂಡು ಆಳ್ಬಿದೋಲಿ, ನಮಗೇನು ಒಳ್ಳೇದಾಗಲಿ ಅಂತ ನಾವು ಹೇಳಕ್ ಹೋಗ್ತೀವಿ. ನಮ್ಮ ಮಾತು ಕೇಳಕ್ಕಿಲ್ಲ ಅಂದಮೇಲೆ ಏನಾದ್ರು ಇಷ್ಟ ಬಂದಾಗ ಮಾಡ್ಕೊಳ್ಳಿ ಬಿಡ್ರಪ್ಪ. ಸರಿ, ಮತ್ತೆ ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರ ಮತ್ತೆ, ನಮಸ್ಕಾರ.
ಎದ್ದೋಗ ಎದ್ದೋಗ, ಅದೇನು ನೋಡೋಕೆ ಬಂಗವ. ಅದನ್ನೇ ಮಗ ಊದಿಸ್ಕೊಂಡು ಕುತ್ಕೊಬೇಡ, ಅವ್ನು ಊಟಕ್ಕೆ ಬರೋ ಹೊತ್ತಾಯ್ತು, ಹೋಗ್ ಮಗ.
ಅಕ್ಕ ನಡೀರಿ ಅಕ್ಕ, ಅದಕ್ಕೆಲ್ಲ ಈ ಥರ ಬೇಜಾರು ಮಾಡ್ಕೊಂಡ್ರೆ ಈಗ ಅಕ್ಕ ಮಕ್ಕಳು ಮಾಮೂಲಿ ಅಲ್ವಾ, ಅವ್ರದ್ದು ಇದ್ದೆ ಆಟ ಮಾಡ್ತಾರೆ, ಅದಕ್ಕೆಲ್ಲ ನಾವು ಅಹ್, ತಲೆ ಕೊಡೋಕ್ಕಾಗುತ್ತಾ? ಅಲ್ಲಕಂದ್ರೆ ರಶ್ಮಿ, ನಾನೇ ಸರಿ ಕರ್ಮಗೇಡಿ, ನಾನೇ ಸರಿ ಹೇಳು. ಆಯ್ತು ಸುಮ್ಮನಿರಿ ಅಕ್ಕ, ಎಲ್ಲಾನು ದೊಡ್ಡ ವಿಷಯ ಮಾಡಕ್ ಹೋಗ್ಬಾರ್ದು. ಚಿಕ್ಕ ಸಮಸ್ಯೆನ ದೊಡ್ಡದಾಗಿ ಮಾಡ್ಕೊಂಡು ಹೋದ್ರೆ ನಮಗೆ ಪ್ರಾಬ್ಲಮ್ ಆಗೋದಕ್ಕ. ಸುಮ್ಮನಿರಿ ಆಯ್ತು. ಏನೋ ಕಾಣಕನವ, ಎಲ್ಲ ನನ್ನ ಹಣೆ ಬರತ್ತಾಗೆ.